ಆರನೆಯ ತರಗತಿಯಲ್ಲಿ ಅಧ್ಯಯನ ಮಾಡುತ್ತಿರುವ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಸ್ನೇಹಿತರಿಗೂ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಕುತೂಹಲ ವಿಜ್ಞಾನದ ಘಟಕವಾದಂತಹ ಕಾಂತಗಳ ಅನ್ವೇಷಣೆ ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆಯನ್ನು ಮಾಡಬೇಕಾದರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಕಾಂತಗಳ ಅನ್ವೇಷಣೆ ಈ ಘಟಕದಲ್ಲಿ ಪ್ರಾರಂಭದಲ್ಲಿ ನೋಡ್ರಿ, ಹಿಂದಿನ ಕಾಲದಲ್ಲಿ ಸಾಮಾನ್ಯವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಮುದ್ರಯಾನದ ಮೂಲಕ ನಾವಿಕರು ಪ್ರಯಾಣ ಮಾಡಬೇಕಾದ್ರೆ ಅವರು ದಿಕ್ಕುಗಳನ್ನು ತಿಳಿಬೇಕಾರೆ, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹೋಗ್ಬೇಕಾದ್ರೆ ದಿಕ್ಕುಗಳನ್ನು ತಿಳಿಬೇಕಾದ್ರೆ ಲೋಡ್ ಸ್ಟೋನ್ ಎಂದು ಕರೆಯಲ್ಪಡ್ತಕ್ಕಂಥ ಒಂದು ದಿಕ್ಸೂಚಿಯನ್ನು ಬಳಕೆ ಮಾಡ್ತಿದ್ರು. ಅದು ಸ್ವಾಭಾವಿಕವಾಗಿದ್ದಿರ್ತಕ್ಕಂಥ ಕಾಂತಗಳಿಂದ ತಯಾರಿಸ್ ತಯಾರು ಮಾಡ್ಲಾಗ್ತದೆ. ಆ ದಿಕ್ಸೂಚಿಯನ್ನು ಬಳಕೆ ಮಾಡಿ ಏನ್ ಮಾಡ್ತಿದ್ರು ಅಂದ್ರೆ ಅವರು ನಾವಿಕರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ದಿಕ್ಕುಗಳನ್ನು ತಿಳಿಯಾಕ ಬಳಕೆ ಮಾಡ್ತಿದ್ರು. ಅಂದರೆ ಇಂಥ ಕಾಂತಗಳನ್ನು ನಾವು ದೈನಂದಿನ ಜೀವನದಲ್ಲಿ ಬಳಕೆ ಮಾಡ್ತೇವೆ. ಅದರಲ್ಲಿ ಶಾಲೆಯಲ್ಲಿರ್ತಕ್ಕಂಥ ಪ್ರಯೋಗಾಲಯದಲ್ಲಿ ಇರ್ಬೋದು, ಅದು ದಂಡಕಾಂತ, ಆಳಕಾಂತ, ಸೂಜಿ ಕಾಂತಗಳಿರ್ಬೋದು, ಆಮೇಲೆ ಪೆನ್ಸಿಲ್ ಬಾಕ್ಸ್ದಲ್ಲಿ ಇರ್ಬೋದು, ಸ್ಟಿಕ್ಕರ್ಗಳಿರ್ಬೋದು, ಆಮೇಲೆ ಗೊಂಬೆಗಳಲ್ಲಿ ಇಂಥ ಕೃತಕ ಕಾಂತಗಳನ್ನ ಬಳಕೆ ಮಾಡ್ತಾರೆ. ಹಾಗಾದ್ರೆ ನಾವು ಬಗೆ ಬಗೆಯ ವಿವಿಧ ರೀತಿಯ ಕಾಂತಗಳನ್ನು ನೋಡ್ಬೋದು. ಅದರಲ್ಲಿ ಕಾಂತಗಳಲ್ಲಿ ವಿಧಗಳಂದಾಗ ಮೊದಲೇ ಬರ್ತಕ್ಕಂಥದ್ದು ದಂಡಕಾಂತ, ದಂಡಕಾಂತ ಎರಡನೇದು ಯು ಆಕಾರದ ಕಾಂತ, ಮೂರನೇದು ಉಂಗುರು ಆಕಾರದ ಕಾಂತ. ಸರಿ, ಯಾವ ರೀತಿ ಇರ್ತಾವ ಅನ್ನೋದನ್ನ ಇಲ್ಲಿ ಚಿತ್ರದ ಮೂಲಕ ನೋಡಬಹುದು. ದಂಡಕಾಂತ ಈ ರೀತಿ ಇರ್ತದ, ಯು ಆಕಾರದ ಕಾಂತ, ಉಂಗುರು ಆಕಾರದ ಕಾಂತ. ಈ ರೀತಿ ಕಾಂತಗಳನ್ನ ಮೂರ್ ರೀತಿಯಾಗಿ ನಾವು ವಿಂಗಡಣೆ ಮಾಡ್ಲಾಗ್ತದೆ. ಇನ್ನೊಂದು ಬರ್ತದ ಸೂಜಿ ಕಾಂತ ಒಂದ್ ಬರ್ತದ. ಇನ್ನು ಅಯಸ್ಕಾಂತಗಳನ್ನು ಹೊಂದಿರತಕ್ಕಂಥ ಸಾಮಾನ್ಯವಾಗಿ ಬಳಕೆ ಮಾಡ್ತಕ್ಕಂಥ ವಸ್ತುಗಳನ್ನು ಇಲ್ಲಿ ಚಿತ್ರಗಳನ್ನ ಕೊಡಲಾಗಿದೆ. ನಾವು ಯೂಸ್ ಮಾಡ್ತಕ್ಕಂಥ ಟೇಬಲ್ಗಳ ಇರ್ಬೋದು, ಕಂಪಾಸ್ ಇರ್ಬೋದು, ಪೌಚ್ ಇರ್ಬೋದು, ಈ ರೀತಿ ಹಲವಾರು ಫ್ರಿಡ್ಜ್ ಇರ್ಬೋದು, ಅಲ್ಲಿ ಮ್ಯಾಗ್ನೆಟ್ ಅನ್ನ ಬಳಕೆ ಮಾಡ್ತಾರೆ. ನೆಕ್ಸ್ಟ್ ಬರ್ತಕ್ಕಂಥ ಟಾಪಿಕ್ ಕಾಂತೀಯ ವಸ್ತುಗಳು ಮತ್ತು ಅಕಾಂತೀಯ ವಸ್ತುಗಳು. ಕಾಂತೀಯ ವಸ್ತುಗಳಂದ್ರೆ ಕಾಂತದಿಂದ ಆಕರ್ಷಿಸಲ್ಪಡ್ತಕ್ಕಂಥ ವಸ್ತುಗಳು. ಅಂದ್ರೆ ಮ್ಯಾಗ್ನೆಟ್ ಇಂದ ಯಾವ ಅಟ್ರಾಕ್ಷನ್ ಮಾಡ್ತಾವು, ಆಕರ್ಷಣೆ ಮಾಡ್ಕೋತಲ್ಲ ಅಂತ ವಸ್ತುಗಳನ್ನ ಕಾಂತೀಯ ವಸ್ತುಗಳು ಅಂತ ಕರೆಯಲಾಗ್ತದ. ಉದಾಹರಣೆಗೆ ಕಾಂತ ನಿಕ್ಕಲ್ ಇರ್ಬೋದು, ಕೋಬಾಲ್ಟ್ ಇರ್ಬೋದು, ಕಬ್ಬಿಣ ಇರ್ಬೋದು, ಇವೆಲ್ಲ ಕಬ್ಬಿಣ ಏನ್ ಮಾಡ್ತದ, ಕಾಂತಕ್ಕ ಹಚ್ಚಿದ ಕಾಂತ ಜಕ್ಕೊಂಡ್ ಬಿಡ್ತದ. ಅಂದ್ರ ಕಬ್ಬಿಣವನ್ನ ಕಾಂತ ಆಕರ್ಷಣೆ ಮಾಡ್ಕೋತದ. ಅದೇ ರೀತಿ ನಿಕ್ಕಲ್ ಇರ್ಬೋದು, ಕೋಬಾಲ್ಟ್ ಇರ್ಬೋದು, ಅಂತ ವಸ್ತುಗಳನ್ನ ಕಾಂತೀಯ ವಸ್ತುಗಳು, ಕಾಂತದಿಂದ ಆಕರ್ಷಿಸಲ್ಪಡ್ತಕ್ಕಂಥ ವಸ್ತುಗಳು. ಇನ್ನು ಅಕಾಂತೀಯ ವಸ್ತುಗಳಂದ್ರೆ ಕಾಂತದಿಂದ ಆಕರ್ಷಿಸಲ್ಪಡದ ವಸ್ತುಗಳು. ಉದಾಹರಣೆಗೆ ಕಾಂತದ ಸಮೀಪ ರಬ್ಬರನ್ನ ರಬ್ಬರ್ ಕಾಂತವನ್ನು ಆಕರ್ಷಣೆ ಮಾಡ್ಕೊಳ್ಳಲ್ಲ. ಅದೇ ರೀತಿಯಾಗಿ ಪ್ಲಾಸ್ಟಿಕ್ ಇರ್ಬೋದು, ಇದ್ದಿಲ್ ಇರ್ಬೋದು, ಇವು ಒಣಗಿದ ಮರ ಇರ್ಬೋದು, ಇವೆಲ್ಲ ಅಲೋಹಗಳಂತ ಕರೀಲಾಗ್ತದೆ. ಅಲೋಹಗಳು ಯಾವಾಗಲೂ ಅಕಾಂತೀಯ ವಸ್ತುಗಳಾಗಿರ್ತವೆ, ಕಾಂತದಿಂದ ಆಕರ್ಷಣೆಗೆ ಒಳಪಡದೇ ಇರ್ತಕ್ಕಂಥ ವಸ್ತುಗಳಾಗಿರ್ತಾವು. ಇನ್ನ ಕಾಂತವನ್ನು ನೋಡಿದಾಗ ಯಾವುದೇ ಒಂದು ಕಾಂತವನ್ನು ತೆಗೆದುಕೊಂಡಾಗ ಕಾಂತಕ್ಕೆ ಧ್ರುವಗಳಿರ್ತಾವು. ಹಂಗಾರೆ ಕಾಂತದ ಧ್ರುವಗಳಂದ್ರೆ ಏನು? ಕಾಂತೀಯ ಗುಣವನ್ನ ಹೊಂದಿರತಕ್ಕಂಥ ಕಾಂತದ ತುದಿಗಳನ್ನ ಕಾಂತದ ಧ್ರುವಗಳು ಅಂತ ಕರೀಲಾಗ್ತದ. ಒಂದು ಕಾಂತವನ್ನ ತೆಗೆದುಕೊಂಡಾಗ ಕಾಂತಕ್ಕ ಎರಡು ಧ್ರುವಗಳಿರ್ತಾವು, ಒಂದು ದಕ್ಷಿಣ ಧ್ರುವ, ಇನ್ನೊಂದು ಉತ್ತರ ಧ್ರುವ, ನಾರ್ತ್ ಅಂಡ್ ಸೌತ್ ಪೋಲ್ ಅಂತ ಕರಿತೇವೆ, ಎನ್ ಎಸ್ ಧ್ರುವ ಅಂತ ಕರೀಲಾಗ್ತದ. ಅಂದ್ರೆ ಒಂದು ದಕ್ಷಿಣ ಧ್ರುವ ಇರ್ತದೆ, ಇನ್ನೊಂದು ಉತ್ತರ ಧ್ರುವ ಇರ್ತದೆ. ಅಂದ್ರೆ ಅವು ಯಾವಾಗಲೂ ಕಾಂತೀಯ ಗುಣವನ್ನು ಹೊಂದಿರ್ತಾವು. ಹೀಗೆ ಕಾಂತೀಯ ಗುಣ ಹೊಂದಿರತಕ್ಕಂಥ ಕಾಂತದ ತುದಿಗಳನ್ನ ಕಾಂತದ ಧ್ರುವಗಳು ಅಂತ ಕರೆಯಲಾಗ್ತದೆ. ಅಂದರೆ ಕಾಂತದ ಧ್ರುವಗಳು ಇಲ್ಲಿ ಚಿತ್ರದಲ್ಲಿ ತೋರಿಸಲಾಗಿದೆ, ಎನ್ ಎಸ್ ಕಾಂತದ ಧ್ರುವಗಳು. ಆಮೇಲೆ ಕಾಂತದ ತುದಿಗಳಲ್ಲಿ ಕಾಂತೀಯ ಬಲ ಹೆಚ್ಚಿರ್ತದೆ. ನೋಡ್ರಿ, ಕಬ್ಬಿಣದ ರಜೆಗಳನ್ನ ನಾವು ಕಾಂತದ ತುದಿ ಕಾಂತಕ್ಕೆ ಅಂಟಿಸಿದಾಗ, ದಂಡಕಾಂತಕ್ಕ ಬಿಟ್ಟಾಗ ಅವಾಗ ತುದಿಗಳು ಹೆಚ್ಚಾಗಿ ಅಟ್ರಾ ಏನು ಮಾಡೋ ಅಟ್ರಾಕ್ಷನ್ ಆಗಿದಾವು, ಅದ್ರ ಮಧ್ಯದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಆಗಿದಾವೆ. ಅದರಿಂದ ಹೇಳ್ಬೋದು ಹೆಚ್ಚಿನ ಪ್ರಮಾಣದಲ್ಲಿ ಆ ಕಬ್ಬಿಣದ ಕಾಂತದ ತುದಿಗಳಲ್ಲಿ ಏನಿರ್ತದೆ ಅಂಟಿಕೊಂಡವು, ಉಳಿದ ಭಾಗದಲ್ಲಿ ಸ್ವಲ್ಪ ಪ್ರಮಾಣ ಅಂಟಿಕೊಂಡವು. ಇದರ ಮೂಲಕ ಗೊತ್ತಾಗ್ತದ ತುದಿಗಳಲ್ಲಿ ಕಾಂತ ಕ್ಷೇತ್ರ ಹೆಚ್ಚಿರ್ತದ, ಕಾಂತೀಯ ಗುಣ ಹೆಚ್ಚಿರ್ತದ, ಮಧ್ಯದಕ್ಕಿಂತ ತುದಿಗಳಲ್ಲಿ ಕಾಂತೀಯ ಗುಣ ಹೆಚ್ಚಿರ್ತದ ಅನ್ನೋದು ಇದರ ಮೂಲಕ ನಮ್ಗೆ ಗೊತ್ತಾಗ್ತದ. ಇನ್ನ ಒಂದು ಕಾಂತಕ್ಕ ಒಂದೇ ಧ್ರುವ ಇರಕ್ಕ ಸಾಧ್ಯ ಇಲ್ಲ, ಅದಕ್ಕೆ ಒಂದೇ ಧ್ರುವವನ್ನು ಇರತಕ್ಕಂಥ ಕಾಂತ ಇರಲು ಎಂದೂ ಸಾಧ್ಯವಿಲ್ಲ. ಇನ್ನೊಂದು ಏನಂದ್ರೆ ಒಂದು ಯಾವುದೇ ದಂಡಕಾಂತ ಇರಬಹುದು, ಆ ದಂಡಕಾಂತವನ್ನು ಹೆಚ್ಚು ಹೆಚ್ಚು ಜಾಸ್ತಿ ತುಂಡುಗಳನ್ನ ಮಾಡ್ಕೋತ ಬಂದಾಗ, ಅತಿ ಹೆಚ್ಚು ಹಲವಾರು ಚಿಕ್ಕ ಚಿಕ್ಕ ತುಂಡುಗಳಾಗಿ ವಿಭಜನೆ ಮಾಡ್ಕೋತ ಬಂದಾಗ ಪ್ರತಿ ತುಂಡು ಏನ್ ಮಾಡ್ತದ, ಉತ್ತರ ಮತ್ತು ದಕ್ಷಿಣ ಧ್ರುವವನ್ನು ಹೊಂದಿರ್ತದ, ಅಸ್ತಿತ್ವವನ್ನ ಹೊಂದಿರ್ತದ. ಉತ್ತರ ಧ್ರುವ ಮಾತ್ರ ಮತ್ತು ದಕ್ಷಿಣ ಧ್ರುವ ಮಾತ್ರ ಹೊಂದಿರತಕ್ಕಂಥ ಕಾಂತ ಎಂದು ಇರಲು ಸಾಧ್ಯವಿಲ್ಲ. ಇನ್ನ ದಿಕ್ಕುಗಳನ್ನ ಕಂಡುಹಿಡಿಯುವುದು. ನೋಡ್ರಿ, ಒಂದು ಟೇಬಲ್ ತಗೊಂಡವರು, ಮೇಜನ್ನು ತಗೊಂಡವರು, ಆ ಮೇಜಕ್ಕೆ ಒಂದು ದಂಡಕಾಂತವನ್ನು ಏನ್ ಮಾಡಿದಾರೆ ಅಂದ್ರೆ ಮೇಜಿನ ಮೇಲೆ ಆ, ಈ ರೀತಿ ದಾರ ಕಟ್ಟಿ ಏನ್ ಮಾಡಿದಾರೆ ಅಂದ್ರೆ ಅವನ್ನ ಇಡೀ ಜೋತಿ ಬಿಡಲಾಗ್ಯದ, ಸ್ವತಂತ್ರವಾಗಿ ತೂಗು ಬಿಡಲಾಗ್ಯದ. ಅಂದ್ರೆ ಸ್ವತಂತ್ರವಾಗಿ ತೂಗು ಬಿಟ್ಟಂತ ಈ ದಂಡಕಾಂತವನ್ನ ನಾವು ಜೋರಾಗಿ ಎಳೆದು ಬಿಡಬೇಕು. ಎಳೆದು ಬಿಟ್ಟಾಗ ದಂಡಕಾಂತ ಆಂದೋಲನ ಚಲನೆ ಮಾಡ್ತದ.
ಅಥವಾ ಅದನ್ನ ತಿರುಗಿಸಿ ಬಿಡಬೇಕು, ತಿರುಗಿಸಿ ಬಿಡ್ಬೋದು. ದಿಕ್ಕುಗಳನ್ನು ತಿಳಿಬೇಕಾದ್ರೆ ತಿರುಗಿಸಿ ಬಿಡ್ಬೋದು ಅಥವಾ ಆಂದೋಲನ ಚಲನೆ ಮಾಡ್ಬೋದು. ಅಂದ್ರೆ ಅದನ್ನು ತಿರುಗಿಸಿ ಬಿಟ್ಟಾಗ, ವೃತ್ತಾಕಾರದಲ್ಲಿ ತಿರುಗಿಸಿ ಬಿಟ್ಟಾಗ ಅದು ಸ್ವಲ್ಪ ಸಮಯದ ನಂತರ ಏನಾಗ್ತದೆ, ದಂಡಕಾಂತ ದಕ್ಷಿಣೋತ್ತರವಾಗಿ ನಿಲ್ತದೆ. ಹೀಗೆ ಸ್ವತಂತ್ರವಾಗಿ ತೂಗುಬಿಟ್ಟ ದಂಡಕಾಂತ ಯಾವಾಗಲೂ ದಕ್ಷಿಣೋತ್ತರವಾಗಿ ನಿಲ್ತದ. ಅದಕ್ಕೆ ಹೇಳ್ತಾರೆ ಸ್ವತಂತ್ರವಾಗಿ ತೂಗುಬಿಟ್ಟ ಕಾಂತ ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ವಿಶ್ರಾಂತಿ ಸ್ಥಿತಿಗೆ ಬರ್ತದ. ಕಾಂತದ ಯಾವ ತುದಿ ಉತ್ತರ ದಿಕ್ಕಿನಲ್ಲಿರ್ತದ ಆ ತುದಿ ದಿಕ್ ಉತ್ತರ ದಿಕ್ಕನ್ನ ನೋಡ್ತಕ್ಕಂಥ ಧ್ರುವ ಅದು ಕಾಂತದ ಉತ್ತರ ಧ್ರುವ ಆಗಿರ್ತದ. ಇನ್ನು ಕಾಂತದ ಯಾವ ತುದಿ ದಕ್ಷಿಣ ದಿಕ್ಕಿನಲ್ಲಿರ್ತದ ಅದನ್ನ ದಕ್ಷಿಣ ದಿಕ್ಕನ್ನು ನೋಡ್ತಕ್ಕಂಥ ಧ್ರುವ ಅಥವಾ ಕಾಂತದ ದಕ್ಷಿಣ ಧ್ರುವ ಅಂತ ಕರೆಯಲಾಗ್ತದ. ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಸ್ವತಂತ್ರವಾಗಿ ತೂಗುಬಿಟ್ಟಂತ ಕಾಂತ ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ವಿಶ್ರಾಂತಿ ಸ್ಥಿತಿಗೆ ಬರಕ್ ಕಾರಣ ಏನು, ಯಾಕ ದಕ್ಷಿಣೋತ್ತರವಾಗಿನೇ ನಿಲ್ತದ ಅಂದಾಗ, ಯಾಕಂದ್ರೆ ಭೂಮಿಯು ಸಹ ಒಂದು ಬೃಹತ್ ಕಾಂತದಂತೆ ವರ್ತನೆ ಮಾಡ್ತದ. ಭೂಮಿಯು ಸಹ ಒಂದು ಬೃಹತ್ ಕಾಂತದಂತೆ ವರ್ತನೆ ಮಾಡ್ತದೆ. ಯಾಕಂದ್ರೆ ಭೂಮಿಗೆ ಗುರುತ್ವಾಕರ್ಷಣಾ ಬಲ ಅದ, ಗ್ರಾವಿಟಿ ಫೋರ್ಸ್ ಅದ. ಇನ್ನ ಕಾಂತೀಯ ದಿಕ್ಸೂಚಿ ನೋಡ್ರಿ, ಕಾಂತೀಯ ದಿಕ್ಸೂಚಿ ಇದನ್ನೂ ಸಹ ಸ್ವತಂತ್ರವಾಗಿ ನಾವು ಏನ್ ಮಾಡೋದ ಬಿಟ್ಟಾಗ ಹೀಗೆ ರೀತಿ ಹೇಳಿದಾಗ ಇದು ದಕ್ಷಿಣೋತ್ತರವಾಗಿ ನಿಲ್ತದ. ಇಲ್ಲಿ ನಾವು ದಂಡಕಾಂತವನ್ನು ತೆಗೆದುಕೊಂಡು ಇದ್ರ ಮೇಲೆ ತಿರುಗಿಸಿದಾಗ ಸುತ್ತುವರಿತದ. ಸ್ವತಂತ್ರವಾಗಿ ತೂಗು ಬಿಟ್ಟಾಗ ಯಾವುದೇ ಯಾವಾಗಲೂ ಉತ್ತರ ದಿಕ್ ದಿಕ್ಕಿನಲ್ಲಿ ಇರ್ತಕ್ಕಂಥ ಉತ್ತರ ದಿಕ್ಕಿನಲ್ಲಿ ಅದು ಸ್ಥಿರವಾಗಿ ವಿಶ್ರಾಂತಿಗೆ ಬರುವ ಕಾಂತದ ಗುಣ ದಿಕ್ಕನ್ನು ಕಂಡುಹಿಡಿಬಹುದು. ಅಂದ್ರೆ ನಾವು ಸ್ವತಂತ್ರವಾಗಿ ಒಂದು ಬಿಟ್ಟು ತೂಗು ಬಿಟ್ಟಾಗ ಯಾವಾಗಲೂ ಅದು ಉತ್ತರ ದಿಕ್ ದಕ್ಷಿಣ ದಿಕ್ಕಿನಲ್ಲಿ ನಿಲ್ತದ, ಸ್ಥಿರವಾಗಿ ನಿಲ್ತದ ವಿಶ್ರಾಂತಿ ಬಂದಾಗ. ಇದರ ಮೂಲಕ ಕಾಂತದ ಗುಣವನ್ನ ದಿಕ್ಕುಗಳನ್ನ ತಿಳಿಬಹುದು. ಕಾಂತದಿಂದ ನಮ್ಮ ದಿಕ್ಸೂಚಿಯಿಂದ ನಾವು ದಿಕ್ಕನ್ನ ತಿಳಿಬಹುದು. ಈ ತತ್ವವನ್ನ ಬಳಸಿ ದಿಕ್ಕನ್ನ ಕಂಡುಹಿಡಿಯಲು ಕಾಂತೀಯ ದಿಕ್ಸೂಚಿ ಎಂಬ ಸಣ್ಣ ಉಪಕರಣವನ್ನ ಹಿಂದಿನ ಕಾಲದಲ್ಲಿ ಏನ್ ಮಾಡಿದ್ರು ಅಂದ್ರೆ ಅಭಿವೃದ್ಧಿಯನ್ನ ಪಡಿಸಿದ್ರು. ಈ ಕಾಂತೀಯ ದಿಕ್ಸೂಚಿಯಲ್ಲಿ ಸೂಜಿ ಆಕಾರದ ಕಾಂತ ಹೊಂದಿದ್ದು ಅದು ಆಧಾರ ಒಂದರ ಮೇಲೆ ಸ್ವತಂತ್ರವಾಗಿ ಸುತ್ತುವರಿವಂತಿರ್ತದ. ಅದು ನೋಡಿ ಇಲ್ಲಿ ನೋಡ್ಬೋದು, ಚಿತ್ರದಲ್ಲಿ ನೋಡ್ಬೋದು, ಸೂಜದ ಮಧ್ಯದ ಸೂಜದ. ಈ ಮೂಲಕ ನಾವು ದಿಕ್ಕನ್ನ ದಕ್ಷಿಣೋತ್ತರ ದಿಕ್ಕನ್ನ ಅದಕ್ಕ ಆ ಸೂಜಿ ಸ್ವತಂತ್ರವಾಗಿ ನಿಂತು ದಕ್ಷಿಣೋತ್ತರ ದಿಕ್ಕನ್ನ ತೋರಿಸ್ತದ. ಈಗ ನಾವು ಒಂದು ದಂಡಕಾಂತವನ್ನು ಯೂಸ್ ಮಾಡಿ ರಬ್ಬರ್ ಕಾರ್ಕ್ ಬಟ್ಟೆ ಹೊಲಿತಕ್ಕಂಥ ಕಬ್ಬಿಣದ ಸೂಜಿ ಒಂದು ಶಾಶ್ವತ ದಂಡಕಾಂತವನ್ನು ತೆಗೆದುಕೊಂಡು ನಾವೇನ್ ಮಾಡೋದಂದ್ರೆ ಅದನ್ನ ಕಾಂತವಾಗಿ ಮಾಡ್ಬೋದು. ಅಂದ್ರೆ ಕಾಂತವಾಗಿ ಯಾವ ರೀತಿ ಮಾಡೋದು ಅಂದ್ರೆ, ಆ ಮರದ ಮೇಜಿನ ಮೇಲೆ ಅದಿಟ್ಟು ದಂಡಕಾಂತದ ಒಂದು ತುದಿಯನ್ನು ತೆಗೆದುಕೊಂಡು ಅಂಚಿಗೆ ನಾವು ದಕ್ಷಿಣ ತುದಿಯನ್ನು ತೆಗೆದುಕೊಂಡು ಸೂಜಿಯ ಒಂದು ತುದಿಗೆ ಜೋರಾಗಿ ಉಜ್ಜಬೇಕು. ನಾವು ಉತ್ತರ ಧ್ರುವವನ್ನು ಮತ್ತೊಂದು ತುದಿಗೆ ಜನ್ ಚೆನ್ನಾಗಿ ಉಜ್ಜಿ ಉಜ್ಜಿದಾಗ ನಂತರ ಅದನ್ನು ಸ್ವತಂತ್ರವಾಗಿ ನಾವು ದಾರ ಕಟ್ಟಿ ತೂಗ್ಬಿಟ್ಟಾಗ ಅದು ದಕ್ಷಿಣೋತ್ತರವಾಗಿನ ನಿಲ್ತದೆ. ಯಾಕಂದ್ರೆ ಅದು ಕಾಂತತ್ವ ಗುಣವನ್ನು ಪಡೆದುಕೊಳ್ತದೆ. ಅಂದ್ರೆ ಕಬ್ಬಿಣದ ರಜೆಗಳು ಸಾಮಾನ್ಯವಾಗಿ ಕಬ್ಬಿಣವನ್ನು ನಾವು ಅಥವಾ ಯಾವುದೇ ಸೂಜಿಯನ್ನು ನಾವು ದಂಡಕಾಂತದ ತುದಿಗೆ ಉಜ್ಜಿದಾಗ ಆ ತುದಿಯನ್ನು ಆ ಧ್ರುವವನ್ನು ಅದು ಪಡೆದುಕೊಳ್ತದೆ, ಆ ಕಾಂತತ್ವವನ್ನು ಅದು ಪಡೆದುಕೊಳ್ತದೆ. ನಂತರ ಅದನ್ನು ನೀರಿನಲ್ಲಿ ಈ ರೀತಿ ಸ್ವತಂತ್ರವಾಗಿ ಸೂಜಿಯನ್ನು ಬಿಟ್ಟಾಗ ಅದು ಸಹ ದಕ್ಷಿಣೋತ್ತರವಾಗಿನ ನಿಲ್ತಕ್ಕಂಥದ್ದು ನಮಗೆ ಕಂಡು ಬರ್ತದೆ. ಇನ್ನು ಕಾಂತದ ಗುಣಗಳು. ಸ್ವತಂತ್ರವಾಗಿ ತೂಗುಬಿಟ್ಟ ಕಾಂತವು ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ವಿಶ್ರಾಂತ ಸ್ಥಿತಿಗೆ ಬರ್ತಕ್ಕಂಥದ್ದು. ಕಾಂತೀಯ ದಿಕ್ಸೂಚಿ ಯಾವಾಗಲೂ ಉತ್ತರ ಮತ್ತು ದಕ್ಷಿಣ ದಿಕ್ಕನ್ನ ತೋರಿಸ್ತದ. ಇನ್ನು ಕಾಂತದಲ್ಲಿ ಸಾಮಾನ್ಯವಾಗಿ ಉತ್ತರ ಧ್ರುವ ಉತ್ತರ ಧ್ರುವ ಸಮೀಪ ತಂದಾಗ, ದಕ್ಷಿಣ ಧ್ರುವ ದಕ್ಷಿಣ ಧ್ರುವ ಸಮೀಪ ತಂದಾಗ ಅಂದ್ರೆ ಅವು ಸಚ್ ಸಜಾತಿಯ ಧ್ರುವಗಳು ಅಂತ ಕರಿತಾವೆ. ಸಜಾತಿಯ ಧ್ರುವಗಳು ಒಂದೊಂದ ದೂರ ಸರಿತಾವು, ವಿಕರ್ಷಣೆ ಮಾಡ್ಕೋತಾವು. ಅದರ ಉತ್ತರ ದಿಕ್ಕನ್ನ ದಕ್ಷಿಣ ಜೊತೆಗೆ, ದಕ್ಷಿಣ ದಿಕ್ಕನ್ನ ಉತ್ತರ ಜೊತೆಗೆ ನಾವು ಮಾಡಿದಾಗ ಅವು ವಿಜಾತಿಯ ಧ್ರುವಗಳಾಗ್ತಾವೆ. ವಿಜಾತಿಯ ಧ್ರುವಗಳು ಯಾವಾಗಲೂ ಪರಸ್ಪರ ಆಕರ್ಷಣೆ ಮಾಡ್ತಾವು. ಇಲ್ಲಿ ಚಿತ್ರದಲ್ಲಿ ನೋಡ್ಬೋದು ನಾವು. ಎ ದಂಡಕಾಂತ ಎ ದಂಡಕಾಂತ ಬಿ ಎನ್ ಎಸ್ ಧ್ರುವಗಳು ಪರಸ್ಪರ ಆಕರ್ಷಣೆ ಮಾಡ್ಕೊತಾವು. ಅದ ಎ ಕಾಂತ ಬಿ ಕಾಂತ ಚಿತ್ರ ಎರಡರಲ್ಲಿ ವಿರುದ್ಧ ಧ್ರುವಗಳನ್ನ ತಂದಾಗ ವಿಕರ್ಷಣೆ ಮಾಡ್ಕೊತಾವು. ಇನ್ನು ದಿಕ್ಸೂಚಿ ಮತ್ತು ಕಾಂತ ನೋಡ್ರಿ. ದಿಕ್ಸೂಚಿ ಮತ್ತು ಕಾಂತ ಅಂದಾಗ ನಾವು ಒಂದು ದಂಡ ಕಾಂತವನ್ನು ತೆಗೆದುಕೊಂಡು ದಿಕ್ಸೂಚಿಯ ಸಮೀಪ ಮೇ ಮೇಲ್ಭಾಗದಲ್ಲಿ ತಂದಾಗ ಆ ದಿಕ್ಸೂಚಿ ದಕ್ಷಿಣೋತ್ತರವಾಗಿರ್ತಕ್ಕಂಥ ದಿಕ್ಸೂಚಿಯ ಮುಳ್ಳು ವೃತ್ತಾಕಾರದಲ್ಲಿ ತಿರುಗುವಂತೆ ಮಾಡ್ತದ, ದಿಕ್ಕನ್ನ ಬದಲಿಸ್ತದ. ಅದೇ ವಿರುದ್ಧವಾದ ದಿಕ್ಕಿನಲ್ಲಿ ಮಾಡಿದಾಗ ಅದು ಮತ್ತೆ ರಿವರ್ಸ್ ಆಗಿ ತಿರುಗಕ್ಕೆ ಸ್ಟಾರ್ಟ್ ಮಾಡ್ತದ. ಒಂದು ಕಾಂತದ ಉತ್ತರ ಧ್ರುವವನ್ನು ಕಾಂತದ ಸೂಚಿ ಉತ್ತರ ಧ್ರುವದ ಬಳಿ ತಂದಾಗ ಅದು ಚಿತ್ರ ನಾಲ್ಕು ಪಾಯಿಂಟ್ ಒಂಬತ್ತು ಎ ನಲ್ಲಿರ್ತಕ್ಕಂಥ ಸರಿ ಸರಿ ದೂರ ಸರಿತದ. ಅದೇ ರೀತಿ ಒಂದು ಕಾಂತದ ಉತ್ತರ ಧ್ರುವವನ್ನು ಕಾಂತ ಸೂಜಿಯ ದಕ್ಷಿಣ ಧ್ರುವ ಬಳಿಗೆ ತಂದಾಗ ಅದು ಕಾಂತದ ಹತ್ತಿರ ದೂರ ಸರಿತದೆ. ಈ ಚಿತ್ರದಲ್ಲಿ ನಾವು ನೋಡಬಹುದು. ಇನ್ನ ಕಾಂತಗಳೊಂದಿಗೆ ಆಟ ನೋಡ್ರಿ, ಕಾಂತಗಳೊಂದಿಗೆ ಆಟ ಆಡಬಹುದು ನೋಡ್ರಿ. ಒಂದು ದಂಡ ಕಾಂತವನ್ನು ತೆಗೆದುಕೊಂಡು ಅದಕ್ಕೆ ನಾವು ಈ ರೀತಿ ಆ ಆಕರ್ಷಣೆ ಮಾಡ್ಕೊಂತ ಲೋಹದ ಸರಳುಗಳನ್ನು ಈ ರೀತಿ ಜೋಡಿಸಿದಾಗ ಈ ರೀತಿ ಒಂದು ಕಾಂತದ ಒಂದು ಹಾರ ಆಗ್ತದೆ, ಕಾಂತದ ಒಂದು ಹಾರ ಆಗ್ತದೆ.
ಇನ್ನು ನಾವು ಒಂದು ಲೂಡೋವನ್ನು ನೋಡಬಹುದು. ಸಮಸ್ಯಾ ಜಾಲ ಅಂತ ಕರೆಯಲಾಗ್ತದೆ. ಕಾರ್ಡ್ಬೋರ್ಡ್ ಮೇಲೆ ಈ ರೀತಿ ನಾವು ಸಮಸ್ಯೆ ಜಾಲವನ್ನು ಮ್ಯಾಗ್ನೆಟಿಕ್ ಯೂಸ್ ಮಾಡಿ ಏನ್ ಮಾಡ್ತಾರೋ ಬಳಕೆ ಮಾಡ್ತಾರೋ. ಇನ್ನ ಮ್ಯಾಗ್ನೆಟದಿಂದ ನಾವು ನೀರಿನಲ್ಲಿರ್ತಕ್ಕಂಥ ಒಂದು ಪಿನ್ನನ್ನ ಕಾಂತದಿಂದ ಯಾವ ರೀತಿ ಮೇಲೆ ಎತ್ತಬಹುದು ಅನ್ನೋದನ್ನ ನೋಡಬಹುದು. ಇನ್ನ ಕಡ್ಡಿ ಡಬ್ಬಿ ತಗೊಂಡು ದಂಡಕಾಂತದ ಮೇಲೆ ಇಟ್ಕೊಂಡು ಅಲ್ಲಿ ಕಡ್ಡಿ ಡಬ್ಬಿಯ ಒಂದು ವಾಹನ ಬೆಂಕಿ ಪೊಟ್ಟಣ ಕಾರುಗಳು ಚಲನೆ ಆಗೋದನ್ನ ನಾವು ನೋಡಬಹುದು ಅಥವಾ ವಿರುದ್ಧ ದಿಕ್ಕಿನಲ್ಲಿ ಚಲಿಸೋದನ್ನು ನೋಡಬಹುದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.